Audio Jungle.
ನಿವೃತ್ತ ನೌಕರರಿಗೆ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಸೌಲಭ್ಯ ಒದಗಿಸಿಕೊಡುವಂತೆ ಮಾನ್ಯ ಸರ್ಕಾರಿ ನೌಕರರ ರಾಜ್ಯಾಧ್ಯಕ್ಷರಿಗೆ ತಾಲೂಕು ಅಧ್ಯಕ್ಷರ ಮೂಲಕ ಮನವಿಯನ್ನು ಸಲ್ಲಿಸಲಾಯಿತು. ಸರ್ಕಾರಿ ನೌಕರರ ಸಂಘದಲ್ಲಿ ನಿವೃತ್ತ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಮನವಿ ನೀಡಿ ಮಾತನಾಡಿದ ತಾಲೂಕು ನಿವೃತ್ತ ನೌಕರರ ಸಂಘದ ಸಂಚಾಲಕ ಹಾಗೂ ಕಸಬಾ ಅಧ್ಯಕ್ಷ ಎಂಎನ್ ಮಂಜೇಗೌಡ ಮಾತನಾಡಿ, 2022-24ನೇ ಸಾಲಿನಲ್ಲಿ ನಿವೃತ್ತಿಯಾದ ನೌಕರರಿಗೆ ಸರಿಯಾದ ರೀತಿಯಲ್ಲಿ ಭತ್ಯೆ ಸಿಗುತ್ತಿಲ್ಲ. ಈಗಾಗಲೇ ಏಳನೇ ವೇತನ ಅನುಷ್ಠಾನವಾಗಿದ್ದು ಅದು ನಿವೃತ್ತಿ ನೌಕರರಿಗೆ ಸಿಗುತ್ತಿಲ್ಲ ಹಾಗೂ ಏಳನೇ ವೇತನದಲ್ಲಿ ಪರಿಷ್ಕೃತ ಆದೇಶ ಅನ್ವಯದಲ್ಲಿ 2022ರ 25 ತಿಂಗಳ ಅವಧಿಯಲ್ಲಿ ನಿವೃತ್ತರಾದ ನಿಧನ ಹೊಂದಿದ ಸರ್ಕಾರಿ ನೌಕರರಿಗೆ ಪರಿಷ್ಕೃತ ವೇತನ ಅನ್ವಯ ಲೆಕ್ಕಾಚಾರ ಮಾಡದೆ ಹಳೆಯ ವೇತನವನ್ನೇ ಪರಿಶೀಲಿಸುತ್ತಿರುವುದು ನಿವೃತ್ತ ನೌಕರರಿಗೆ ತೀವ್ರ ಆಘಾತವಾಗಿದ್ದು, ಆದ್ದರಿಂದ ರಾಜ್ಯ ನೌಕರರ ಸಂಘದ ರಾಜ್ಯಾಧ್ಯಕ್ಷ ಏಳನೇ ವೇತನ ಆಯೋಗದ ವರದಿಯಂತೆ ನಿವೃತ್ತ ನೌಕರರಿಗೂ ಸೌಲಭ್ಯ ಒದಗುವಂತೆ ಮನವಿ ಮಾಡಿದರು. ಮನವಿ ಸಲ್ಲಿಸಿ ಮಾತನಾಡಿದ ನೌಕರರ ಸಂಘದ ಅಧ್ಯಕ್ಷ ಮಂಜುನಾಥ್, 2022-24ರ ಅವಧಿಯಲ್ಲಿ ನಿವೃತ್ತರಾದ ನೌಕರರಿಗೆ ಹೊಸ ವೇತನ ಶ್ರೇಣಿಯ ಬಿಸಿಆರ್ಜಿ ಕಮ್ಯುಟೇಟರ್ನಂತೆ ಸರ್ಕಾರ ಮಂಜೂರಾತಿ ಮಾಡಬೇಕು. ಏಕೆಂದರೆ ನಾವು ಸಹ ಸರ್ಕಾರಿ ನೌಕರರಾಗಿದ್ದು ಅವರಿಗಾದಂಥ ಕಷ್ಟ ನಮಗೂ ಆಗುವುದರಿಂದ ಇದಕ್ಕೆ ಪರಿಹಾರವನ್ನು ಕೂಡಲೇ ಕಂಡುಕೊಳ್ಳಬೇಕು. ನಾವು ಸಹ ನಿವೃತ್ತ ನೌಕರರ ಪರವಾಗಿ ಒತ್ತಾಯಿಸುವುದೇನೆಂದರೆ, ಈ ಅವಧಿಯಲ್ಲಿ ನಿವೃತ್ತ ಆದವರಿಗೆ ಡಿಸಿಆರ್ಜಿ ಮೂಲ ವೇತನಕ್ಕೆ ಅನುಗುಣವಾಗಿ ಅದನ್ನು ನೀಡಬೇಕು. ಅದಕ್ಕೆ ಸಂಪೂರ್ಣ ಸಹಕಾರವನ್ನು ತಾಲೂಕು ನೌಕರರ ಸಂಘದ ವತಿಯಿಂದ ನೀಡಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ನೌಕರರ ಸಂಘದ ಉಪಾಧ್ಯಕ್ಷ ಪೂರ್ಣೇಶ್, ತಿಮ್ಮೇಗೌಡ, ರಾಮಚಂದ್ರ, ರೇವಣ್ಣ, ದೋಳಬ ರಮೇಶ್, ಜಯಪ್ಪ, ಶಿವಣ್ಣ, ಮುಳ್ಳೇಗೌಡ, ಕಾಳೇಗೌಡ, ಶಿವರಾಮ್, ಸೋಮಶೇಖರಪ್ಪ, ಲಕ್ಷ್ಮಣ್, ಪಾಂಡುರಂಗ ಇತರರು ಇದ್ದರು. ಗಣೇಶ್, TV 46 Malenadu News, Belur.
ಪರ್ಸೆಂಟ್ನ ಮಧ್ಯಂತರ ಪರಿಹಾರನ ಕೊಟ್ಟರು. ಆ ಮಧ್ಯಂತರ ಪರಿಹಾರನ ತಗೊಂಡಂಥ ಸರ್ಕಾರಿ ನೌಕರರು ಕೂಡ ಇವತ್ತು ನಿವೃತ್ತರಾಗಿದ್ದಾರೆ. ಆದ್ದರಿಂದ ಇದ್ರ ಬಗ್ಗೆ ಸರ್ಕಾರಕ್ಕೆ ನಾವು ಒತ್ತಾಯಿಸ್ತೀವಿ. ಏನಂತ ಅಂದರೆ, ಈ ಒಂದು ಅವಧಿಲಿ ನಿವೃತ್ತಿ ಹೊಂದಿದಂಥ ಸರ್ಕಾರ ನಿವೃತ್ತ ನೌಕರಿಗೆ ಈ ಮೇಲ್ಕಂಡಂಥ DCRG ಇರ್ಬೋದು, ಕಮ್ಯುಟೇಷನ್ ಲೀವ್ ಇರ್ಬೋದು ಹಾಗೂ EL ಎನ್ಕ್ಯಾಶ್ಮೆಂಟ್ನ ಸರ್ಕಾರ ಮೂಲ ವೇತನಕ್ಕೆ ಅನುಗುಣವಾಗಿ ಸೇರಿಸಿ ಅವ್ರಿಗೆ ಇದನ್ನ ಸರ್ಕಾರಕ್ಕೆ ನಾವು ಇದೇನು ವ್ಯತ್ಯಾಸ ಇದೆ ಅದನ್ನ ಸರ್ಕಾರ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ, ಇದನ್ನ ನಾವು ಈ ಕೊಟ್ಟಂತ ಮನವಿನ ಜಿಲ್ಲಾ ಸಂಘಕ್ಕೆ ಮತ್ತು ರಾಜ್ಯ ಸಂಘಕ್ಕೆ ನಾವು ಕಳಿಸ್ತಾ ಸರ್ಕಾರನ ನಾವು ಒತ್ತಾಯಿಸ್ತೀವಿ. ಮುಂದೆ ಕೂಡ ನಿವೃತ್ತಿ ನೌಕರ ಸಂಘದವರು ಎಲ್ಲೇ ಕರೆದು ಬಂದು ಹೋರಾಟ ಮಾಡಕ್ಕೆ ಕರೆದ್ರು ಕೂಡ ನಾವು ಅವ್ರ ಪರವಾಗಿ ನಿಲ್ತೀವಿ. ಅವರಿಗೆ ಸರ್ಕಾರ ಇದಕ್ಕೆ ಸ್ಪಂದಿಸಬೇಕು ಅಂತ ನಾವು ಮನವಿ ಮಾಡ್ತೀವಿ.